ಇವತ್ತು ಕಡಬದಲ್ಲಿ ಆ ಶಾಲೆಯ ಒಂದು ಹೆಣ್ಣು ಮಗಳಿಗೆ ಏನು ಆ್ಯಸಿಡ್ ಎರಚುವಂಥ ಒಂದು ಕೆಲಸವನ್ನು ರಾಬಿನ್ ಅನ್ನುವಂಥ ಒಂದು ಹುಡುಗ ಮಾಡಿದ್ದಾನೆ. ಇದು ಅತ್ಯಂತ ಹೇಯ ಕೃತ್ಯ. ಇದನ್ನು ನಾವೆಲ್ಲ ಒಕ್ಕೊರಲಿನಿಂದ ಖಂಡಿಸ್ತೇವೆ. ಅವರಿಗೆ ಏನೋ ಮೊದಲಿನ ಪರಿಚಯ ಇತ್ತು, ಅದರಿಂದ ಅವನು ಇವತ್ತು ಹುಡುಗಿಯರ ಡ್ರೆಸ್ಸು ಯೂನಿಫಾರ್ಮನ್ನು ಹೊಲಿಸಿ ಬಂದು ಆ ಹುಡುಗಿಯ ಹತ್ತಿರ ಬಂದು ಆ್ಯಸಿಡ್ ಎರಚುವಂಥ ಒಂದು ಕೆಲಸವನ್ನು ಮಾಡಿದ್ದಾನೆ. ಅದರ ಪಕ್ಕದ ಎರಡು ಹೆಣ್ಣು ಮಕ್ಕಳಿಗೂ ಕೂಡ ಇದು ಸ್ವಲ್ಪ ಗಾಯಗಳಾಗಿದೆ. ಒಂದು ಹೆಣ್ಣು ಮಗಳು ಇವತ್ತು ಆಸ್ಪತ್ರೆಯಲ್ಲಿ mangalore ಇನಲ್ಲಿ ಇದ್ದಾರೆ. ಇದು ಹೇಯ ಕೃತ್ಯ. ಇವರಿಗೆ ಕಠಿಣವಾದ ಇಂಥ ಮನುಷ್ಯರು ಏನಿದ್ದಾರೆ ಇವರು ಇಂಥವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳು ಆಗಬೇಕು. ಅವನನ್ನು ಇವಾಗಲೇ ಪೊಲೀಸ್ನವರು ಅರೆಸ್ಟ್ ಮಾಡುವಂಥ ಕೆಲಸಗಳು ಆಗಿದೆ. ಅವನು ಮೊದಲಿನ ಪರಿಚಯವನ್ನು ಹಿಡ್ಕೊಂಡು ಇವತ್ತು ಬಂದು ಆ್ಯಸಿಡ್ ಎರಚುವಂಥ ಸಮಯದಲ್ಲಿ ಎಲ್ಲರೂ ಸೇರಿ ಅವರನ್ನು ಅಲ್ಲೇ ಅರೆಸ್ಟ್ ಮಾಡಿ ಹಿಡಿದು ಪೊಲೀಸ್ನವರಿಗೆ ಒಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ನಮ್ಮ dakshina kannada ಜಿಲ್ಲೆ, ಇಡೀ ರಾಜ್ಯ ಇದನ್ನು ಖಂಡಿಸ್ತದೆ. ಇಂಥ ಯಾವುದೇ ಅನಾಹುತಗಳು ಮುಂದಿನ ದಿವಸಗಳಲ್ಲಿ ಆಗದ ರೀತಿಯಲ್ಲಿ ಇಂಥವರಿಗೆ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳು ಆಗಬೇಕು. ಆ ರೀತಿ ಪೊಲೀಸು ಕಾರ್ಯವಹಿಸ್ತದೆ. ಎಲ್ಲ ವ್ಯವಸ್ಥೆಗಳನ್ನು ಪೊಲೀಸ್ನವರು ಮಾಡಿದ್ದಾರೆ. ಅರೆಸ್ಟ್ ಮಾಡುವಂಥದ್ದು ಬಾಕಿ ಕೆಲಸವನ್ನೆಲ್ಲ ಮಾಡಿದ್ದಾರೆ. ಇಂಥ ಇಂಥ ಕೃತ್ಯಗಳು ಮುಂದಿನ ದಿವಸಗಳಲ್ಲಿ ಮರುಕಳಿಸಬಾರ್ದು ಅಂತ ನನ್ನ ವಿನಂತಿ. ನೋಡಿ, ಕಾನೂನು ಮಾಜಿ ಶಾಸಕರು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳೋದು ಅದು ಅವರಿಗೆ ಬಿಟ್ಟಿರುವಂಥ ವಿಚಾರ. ನಾನು ಅದರ ಬಗ್ಗೆ ಯಾವುದೇ ಕಮೆಂಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬೊಬ್ಬ ಪೊಲೀಸ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸಮಯದಲ್ಲಿ ಅಲ್ಲಿ ಏನು ಶಾಲೆಯಲ್ಲಿ ಇಂಥ ಕೃತ್ಯ ಆಗುವುದನ್ನು ಯಾರೂ ಕೂಡ ಅಂದಾಜು ಮಾಡಿರುವುದಿಲ್ಲ. ಇದು ಅವರಿಗೆ ಪರಿಚಯ ಇದ್ದು ಅವರು ಉದ್ದೇಶಪೂರ್ವಕವಾಗಿ ಒಂದು ವಿಚಾರವನ್ನು ಇಟ್ಕೊಂಡು ಮಾಡುವಂಥ ಕೃತ್ಯ. ಹೌದು, ಇಂಥ ಕೃತ್ಯಗಳು ಆಗಬಾರ್ದು. ಆದರೆ ಪ್ರತಿಯೊಬ್ಬ ಮಕ್ಕಳಿಗೂ ಒಂದು ಪೊಲೀಸ್ ಸೆಕ್ಯೂರಿಟಿ ಕೊಡುವಂಥದ್ದು ಕಷ್ಟ. ಪೊಲೀಸ್ನವರು ಸೆಕ್ಯೂರಿಟಿ ಕೊಡುವಲ್ಲಿ ಕೊಡ್ತಾರೆ. ಇದು ಕಾನೂನು ಸುವ್ಯವಸ್ಥೆ ಅಂತಲ್ಲ. ಇನ್ನು ಮುಂದೆ ಈ ರೀತಿಯ ಕೃತ್ಯಗಳಾಗದಾಗ ಇಂಥವರಿಗೆ ಶಿಕ್ಷೆ ಕೊಟ್ಟಲ್ಲಿ ಮುಂದಿನವರು ಇಂಥ ಕೃತ್ಯಕ್ಕೆ ಕೈ ಹಾಕುವುದಿಲ್ಲ. ನಮ್ಮ ದೇಶದ ಕಾನೂನುಗಳಲ್ಲಿ ಸ್ವಲ್ಪ ಅಡೆತಡೆಗಳಿದೆ. ಕಾನೂನಿನಲ್ಲಿ ನಮ್ಮ ಸರಕಾರಗಳು, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಕಾನೂನು ಮಾಡುವಂಥದ್ದು ಕೇಂದ್ರ ಸರ್ಕಾರ ಗಟ್ಟಿಯಾದ. ಈಗ ಬೇರೆ ದೇಶಗಳಲ್ಲಿ ಯಾಕೆ ಇಂಥ ಕೃತ್ಯಗಳಾಗುವುದಿಲ್ಲ? ಮಹಿಳೆಯರು ಎರಡು ಗಂಟೆ ಮೂರು ಗಂಟೆಗೆ ಹೋದರೂ ಕೂಡ ಬೇರೆ ದೇಶಗಳಲ್ಲಿ ನೋಡ ಯಾವುದೇ ತೊಂದರೆಗಳಿಲ್ಲದೆ ಹೋಗ್ತಾರೆ.
ಅಲ್ಲಿ ಕಾನೂನು ಆ ರೀತಿಯಲ್ಲಿ ಇದೆ. ಜನ ಕಾನೂನಿಗೆ ಗೌರವ ಕೊಡ್ತಾರೆ, ಹೆದರ್ತಾರೆ. ನಮ್ಮ ದೇಶದಲ್ಲಿ ಕಾನೂನಿನ ಸಡಿಲ ಇದೆ, ಅದರಿಂದ ಜನ ಅದನ್ನು ಬಳಸ್ಕೊಳ್ಳುವಂಥ ಕೆಲಸಗಳು ಆಗ್ತದೆ. ಕಾನೂನಿನಲ್ಲಿ ಗಟ್ಟಿಯಾದ ಕಠಿಣವಾದ ಕಾನೂನುಗಳನ್ನು ತರುವಂಥ ಅವಶ್ಯಕತೆ ಇದೆ. ಪೊಲೀಸ್ ವ್ಯವಸ್ಥೆ ಹದಗೆಟ್ಟದಂತಲ್ಲ, ಆದರೂ ಮುಂದಿನ ದಿವಸಗಳಲ್ಲಿ ಇಂಥವರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವ ಮುಖಾಂತರ ಬೇರೆಯವರು ಯಾವುದು ಯಾರೂ ಕೂಡ ಇಂಥ ಕೃತ್ಯಕ್ಕೆ ಕೈ ಹಾಕದ ರೀತಿಯಲ್ಲಿ ಶಿಕ್ಷೆ ಕೊಡುವಂಥ ಕೆಲಸವನ್ನು ಇಲಾಖೆ ಮಾಡುತ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.